ಎಲ್ಲರಿಗೂ ನಮಸ್ಕಾರ. ಇಂದು ನಡೆದ ವಾರ್ಷಿಕ ಪರೀಕ್ಷೆ 2025ರ ಇತಿಹಾಸ ಪತ್ರಿಕೆಯ 1 ಮತ್ತು 2 ಅಂಕದ ಉತ್ತರಗಳು. ಒಂದನೇದು, ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಭೂ ಉತ್ಖನನ ಎನ್ನುವರು. ಎರಡನೇದು, ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ. ಪಲ್ಲವರ ರಾಜಧಾನಿ ಕಂಚಿ. ಬೆಂಗಳೂರಿನ ಸ್ಥಾಪಕನು ಒಂದನೇ ಕೆಂಪೇಗೌಡ. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದು ಎಂದು ಕರೆಯುವ ವರದಿ ವುಡ್ಸನ್ ವರದಿ. ರೋಮನ್ ಅಂಕೆ 2, ಬಿಟ್ಟ ಸ್ಥಳಗಳು. ಆರನೇದು, ಮೊಹೆಂಜೊದಾರೋ ಪದದ ಅರ್ಥ ಸತ್ತವರ ಗುಡ್ಡ. ಏಳನೇದು, ಪಾರ್ಶ್ವನಾಥನು 23ನೇ ತೀರ್ಥಂಕರ. ಎಂಟನೇದು, ಅಲ್ಬೆರೂನಿಯ ಶ್ರೇಷ್ಠ ಕೃತಿ ಕಿತಾಬ್ ಉಲ್ ಹಿಂದ್. ಒಂಬತ್ತನೇದು, ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸ್ರಾಯ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. 10ನೇದು, ಸರ್ ಸೈಯದ್ ಅಹಮದ್ ಖಾನ್ ಅಲಿಗಢ ಚಳವಳಿಯನ್ನು ಆರಂಭಿಸಿದರು. ರೋಮನ್ ಅಂಕಿ 3, ಹೊಂದಿಸಿ ಬರೆಯಿರಿ. ದಯಾನಂದ್ ಸಹನಿ ಹರಪ್ಪ ಶೋಧನೆ. ಕಾನಿಷ್ಕ ಕುಶಾನರ ಪ್ರಸಿದ್ಧ ದೊರೆ. ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ವಲ್ಲಭಾಯ್ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ. 1 ಅಂಕದ ಪ್ರಶ್ನೆಗಳು. 12ನೇದು, ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಮೆಗಸ್ತಾನಿಸ್. 13, ಗೌತಮಿ ಬಾಲಶ್ರೀಯು ಹೊರಡಿಸಿದ ಶಿಲಾಶಾಸನ ನಾಸಿಕ್ ಗುಹಾ ಶಾಸನ. 14, ಕದಂಬರ ಮನೆತನದ ಸ್ಥಾಪಕ ಮಯೂರವರ್ಮ. 15, ಶಿವಪ್ಪನಾಯಕನ ಶಿಸ್ತು ಎಂದರೆ ಕಂದಾಯ ಪದ್ಧತಿ. 16, ವೇದಗಳಿಗೆ ಹಿಂತಿರುಗು ಎಂದು ಕರೆ ನೀಡಿದವರು ಸ್ವಾಮಿ ದಯಾನಂದ ಸರಸ್ವತಿ. ಭಾಗ ಬಿ, 2 ಅಂಕದ ಪ್ರಶ್ನೆಗಳು. 17ನೇದು, ಆಧಾರಗಳಿಲ್ಲದ ಇತಿಹಾಸವಿಲ್ಲ ಏಕೆ? ಆಧಾರಗಳಿಲ್ಲದ ಗತಕಾಲದ ಘಟನೆಗಳನ್ನು ಪುನರ್ರಚಿಸಲು ಸಾಧ್ಯವಿಲ್ಲ, ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ. 18, ಪ್ಯಾಲಿಯೋಲಿಥಿಕ್ ಎಂಬ ಪದದ ಅರ್ಥವೇನು? ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ. 19, ಜೈನ ಧರ್ಮದ ಪಂಗಡಗಳು ಯಾವುವು? ಶ್ವೇತಾಂಬರರು ಮತ್ತು ದಿಗಂಬರರು. 20, ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಯಾವ್ಯಾವು? ಒಂದು ಧರ್ಮಸ್ಥಯ, ಎರಡನೇದು ಕಂಟಕ ಶೋಧನ. 21, ಫಾಹಿಯಾನ್ ಯಾರು? ಅವನು ಏಕೆ ಭಾರತಕ್ಕೆ ಬಂದನು? ಫಾಹಿಯಾನ್ ಚೀನಾದ ಯಾತ್ರಿಕ. ಇವನು ಭಾರತಕ್ಕೆ ಬೌದ್ಧ ಗ್ರಂಥಗಳ ಅಧ್ಯಯನ ಮಾಡಲು ಬಂದನು. 22, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ.
ಶ್ಯಾಮದಾಸ್, ತುಕಾರಾಮ್, ದಾದಾಜಿ ಕೊಂಡದೇವ ಮತ್ತು ಜೀಜಾಬಾಯಿ. 23. ಶ್ರೀರಂಗಪಟ್ಟಣದ ಒಪ್ಪಂದ ಯಾವುದಾದರೂ ಎರಡು ಕರಾರುಗಳನ್ನು ತಿಳಿಸಿ. 1. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕು ಮತ್ತು ಟಿಪ್ಪು ಯುದ್ಧ ಪರಿಹಾರಕ್ಕಾಗಿ 330 ಲಕ್ಷ ರೂಪಾಯಿಗಳನ್ನು ಕೊಡಬೇಕು. ತನ್ನ ಎರಡು ಮಕ್ಕಳನ್ನು ಒತ್ತೆ ಇಡಬೇಕು. 24. ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಯಾವುದಾದರೂ ಎರಡು ಭೂ ಕಂದಾಯ ಪದ್ಧತಿಯನ್ನು ಹೆಸರಿಸಿ. ಕಾಯಂ ಗುತ್ತೇದಾರ ಪದ್ಧತಿ, ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ. 25. ಸ್ವಾಮಿ ವಿವೇಕಾನಂದರು ಯಾವಾಗ ಮತ್ತು ಎಲ್ಲಿ ಜನಿಸಿದರು? ಸಾಮಾನ್ಯ ಶಕ 1863 ಜನವರಿ 12ರಂದು ಕಲ್ಕತ್ತಾದ ರಾಧಾನಗರದಲ್ಲಿ ಜನಿಸಿದರು. 26. ಮಾರ್ಕ್ ಕಬ್ಬನ್ ಯಾವುದಾದರೂ ಎರಡು ಆಡಳಿತ ಸುಧಾರಣೆಗಳನ್ನು ಬರೆಯಿರಿ. 1. ರಾಜಧಾನಿಯನ್ನು ಮೈಸೂರಿನಿಂದ ಬೆಂಗಳೂರಿಗೆ ವರ್ಗಾಯಿಸಿದ್ದು. ಎರಡನೇದು, ಬೆಂಗಳೂರು ಟು ಜೋಲಾರ್ಪೇಟೆಗೆ ರೈಲು ಮಾರ್ಗ ಹಾಕಿದ್ದು. 27. ಬಂಗಾಳವನ್ನು ಯಾರು ಮತ್ತು ಯಾವಾಗ ವಿಭಜಿಸಿದರು? ಬಂಗಾಳವನ್ನು 1905ರಲ್ಲಿ ಲಾರ್ಡ್ ಕರ್ಜನ್ ವಿಭಜಿಸಿದ. 28. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಎಲ್ಲಿಂದ ಆರಂಭಿಸಿದರು ಮತ್ತು ಅದು ಎಲ್ಲಿಗೆ ಕೊನೆಗೊಂಡಿತು? ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಸಬರಮತಿಯಿಂದ ಪ್ರಾರಂಭಿಸಿದರು. ಇದು ದಂಡಿಗೆ ಮುಕ್ತಾಯಗೊಂಡಿತು. 29. JVP ಸಮಿತಿಯ ಯಾವುದಾದರೂ ಇಬ್ಬರು ಸದಸ್ಯರನ್ನು ಹೆಸರಿಸಿ. ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಭಾಗ ಇ, ಕಾಲಾನುಕ್ರಮ. ಭಾರತಕ್ಕೆ ಆರ್ಯರ ಆಗಮನ, ನಂತರ ಗುಪ್ತರ ಶಕೆ ಆರಂಭ, ತದನಂತರ ಮಹಮ್ಮದ್ ಬಿನ್ ತುಘಲಕ್ ರಾಜಧಾನಿ ವರ್ಗಾವಣೆ, ಕೊನೆಯದಾಗಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ. ಧನ್ಯವಾದಗಳು.